ಒಂದೇ ನಿಮಿಷ ಲೈವ್ ಅಲ್ಲಿ ಇದ್ದೀನಿ, ಮೂರು ನಿಮಿಷ ಆಯ್ತು ಅಷ್ಟೇ.
ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯ.
ಅದು ಹಳೆ ಇದು ಲೈವ್ ಐತಂದು ಇದೆಲ್ಲ ಮಾಡ್ಬೇಡಿ ಸರ್, ಟಚ್ ಮಾಡಬೇಡಿ ಸರ್.
C. Nine
ಲೈವ್ ಇದೆ, ಏನಾದ್ರು ಮಾಡು, ಲೈವ್ ಅಲ್ಲಿ ಇರ್ಬೇಡ ಅಷ್ಟೇ.
ರಮಣ ರಮಣ ಹೋಗೋ ಇರೋ ಒಂದು ನಿಮಿಷ ತಗೊಳ್ಳುವೆ.
ಹಿಂದೆ ಬರೋ ಇವನ್ ಯಾರು?
C.
ಇದೇ ಒಂದು ವಿಗ್ರಹವನ್ನ ವಿಜಯದಶಮಿಯ ಮೆರವಣಿಗೆಯ ದಿನವೂ ಸಹ ಏನು ಆನೆಯ ಮೇಲೆ ಚಿನ್ನದ ಅಂಬಾರಿ ಇರ್ತದೆ, ಅಲ್ಲಿ ಪ್ರತಿಷ್ಠಾಪಿಸಲಾಗ್ತದೆ. ಆ ಜಂಬೂ ಸವಾರಿ ಮೆರವಣಿಗೆಯಲ್ಲೂ ಸಹ ಇದೇ ವಿಗ್ರಹ ಸಹ ಭಾಗಿಯಾಗ್ತದೆ. ಹೀಗಾಗಿ ದಸರಾ ಉದ್ಘಾಟನೆ ಆಗುವಂತದ್ದು ಹತ್ತು ಹತ್ತರಿಂದ ಹತ್ತು ನಲವತ್ತರಲ್ಲಿ ಸಲ್ಲುವಂತಹ ಶುಭ ವೃಶ್ಚಿಕ ಲಗ್ನದಲ್ಲಿ ಇವತ್ತು ವಿಶ್ವವಿಖ್ಯಾತ ಮೈಸೂರು ದಸರಾ ಕಾಲ ಮೈಸೂರಿನ ಬೇರೆ ಬೇರೆ ಭಾಗಗಳಲ್ಲಿ ದಸರಾ ಕಲರವ ಜೋರಾಗಿರಲಿದೆ. ಶಕುಂತಲಾ.